Hi friends, welcome back to my channel. ಇವತ್ತು ಒಂದು ಸೂಪರ್ ಆಗಿರೋ ಚಾಟ್ ಮಾಡತ್ತೀನಿ. ಅದು ಏನಂದ್ರೆ ಸ್ವೀಟ್ ಕಾರ್ನ್ ಮಸಾಲ ರೀ. ರೋಡ್ ಸೈಡೆಲ್ಲ ಸಿಗ್ತದಲ್ಲ, ಈಗ ಮಳೆಗಾಲ ದಿನಕ್ಕೆ ಬಿಸಿ ಬಿಸಿಯಾಗಿ ತಿಂದ್ರೆ ತುಂಬ ಚೆನ್ನಾಗಿರ್ತದೆ. ಬರ್ರಿ ಇದನ್ನು ಕ್ವಿಕ್ಕಾಗಿ ಹೆಂಗೆ ಮಾಡೋದಂತೇಳಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನೋಡಿರಿ, ಫಸ್ಟಿಗೆ ನಾ ಇಲ್ಲೇ ಒಂದು ಬೌಲಷ್ಟು ಕಾರ್ನ್ ಬಿಡಿಸಿಟ್ಕೊಂಡು ಅವನ್ನ ಬಿಡಿಸಿ ಕುದಿಯಾಕಿಟ್ಟೀನಿ ರೀ. ಒಂದು ಹತ್ತು ನಿಮಿಷ ಇಲ್ಲ ಇಪ್ಪತ್ತು ನಿಮಿಷ ಕುದಿಸ್ಕೋಬೇಕು. ಇಲ್ಲಾಂದ್ರೆ ಕುಕ್ಕರ್ ಇದ್ರೆ ಕುಕ್ಕರ್ ಒಳಗೆ ಒಂದು ಸಿಟಿ ಹೊಡೆಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರ್ತದೆ ತಿನ್ನೋಕೆ. ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಕುದಿಸ್ಕೋಬೇಕ್ರಿ ಅವನ್ನ. ಒಂದು ಸಿಟಿ ಹೊಡ್ಸಿದ್ರೆ ಆಯ್ತು, ಕುಕ್ಕರ್ನಾಗ ಹಾಕ್ಬಿಟ್ಟು ಒಂಚೂರು ನೋಡಿರಿ ಹಿಂಗೆ ಸಾಫ್ಟ್ ಆಗಬೇಕು ಅವು ಅಷ್ಟನ. ಭಾಳ ಟೇಸ್ಟಿಯಾಗಿರ್ತಾವೆ. ಇದಕ್ಕೆ ಒಗ್ಗರ್ಣೆ ಮಾಡ್ಕೊಳ್ಳೋಣಂತ ಫಸ್ಟಿಗೆ ನಾ ಇಲ್ಲೇ ಒಂದು ಎರಡು ಸ್ಪೂನಷ್ಟು ಬೆಣ್ಣೆ ಹಾಕೀನಿ ರೀ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಿರಲ್ಲ ಅದ್ರ ಮೇಲೆ ಬೆಣ್ಣೆ ಹಾಕೋರಿ ಎಷ್ಟು ಬೇಕಂತೇಳಿ. ನಾನಿಲ್ಲಿ ಒಂದು ಬೌಲಷ್ಟು ತೊಗೊಂಡೀನಿ ಇದು ಕಾರ್ನ. ಅಂದ್ರೆ ಎರಡು ಒಂದೂವರೆ ತನಿ ಇರ್ತೈತಲ್ಲ, ಮೆಕ್ಕಿ ತನಿ ಇರ್ತಾವಲ್ಲ, ಅದು ಒಂದು ಪ್ಲಸ್ ಅರ್ಧ ಇಷ್ಟು ತೊಗೊಂಡೀನಿ ಕಾಳು. ಅದ್ರದ್ದು ಮೆಜರ್ಮೆಂಟ್ ಹೇಳಾಕತ್ತೀನಿ ರೀ ನಾ ಇಲ್ಲಿ. ನೋಡು, ಬೆಣ್ಣೆ ಒಂಚೂರು ಕರಗಲಿ ರೀ ಅದನ್ನು. ಈ ನೀವು ಸೇಮ್ ಎಲ್ಲ ಹೊರಗೆ ಸಿಗ್ತದಲ್ಲ ಆ ಥರನೇ ಟೇಸ್ಟ್ ಬರ್ಬೇಕಂದ್ರೆ ಇದನ್ನು ಬೆಣ್ಣೆ ಒಳಗನ ಫಸ್ಟ್ ಒಂದು ಎರಡರಿಂದ ಮೂರು ನಿಮಿಷ ರೋಸ್ಟ್ ಮಾಡ್ಕೋಬೇಕ್ರಿ. ಅಂದ್ರೆ ಅದು ಟೇಸ್ಟು ತುಂಬ ಚೆನ್ನಾಗಿರ್ತದೆ, ಬಾಯಿ ಒಳಗೆ ಆ ಬೆಣ್ಣೆ ಫ್ಲೇವರ್ ಎಲ್ಲ ಒಂಥರ ಹದವಾಗಿರ್ತದೆ, ಭಾಳ ಟೇಸ್ಟಿಯಾಗಿ ಬರ್ತದೆ. ಅಂದ್ರೆ ಈ ಟೈಪ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರ್ಕೋಬೇಕ್ರಿ ಇದನ್ನು. ಇದು ಎಣ್ಣೆ ಒಳಗೆ, ಇದು ಬೆಣ್ಣೆ ಒಳಗನ ರೋಸ್ಟ್ ಮಾಡ್ಕೋಬೇಕು. ಈಗ ನೋಡಿರಿ, ಇವು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಯಾವ, ನಿಮ್ಗೆ ಗೊತ್ತಾಗ್ತದೆ ಹುರಿದಿದ್ದು. ನೀರಿಂದೆಲ್ಲ ಅದು ಇದು ಹೋದ್ಮೇಲೆ ಹವೆ ಹೋಗುತ್ತಲ್ರಿ ನೀರಿಂದ, ಅದು ಹೋದ್ಮೇಲೆ ಬರೀ ಬೆಣ್ಣೆ ಒಳಗನ ಒಂದು ಎರಡು ನಿಮಿಷ ರೋಸ್ಟ್ ಮಾಡ್ಕೊರಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಆಮೇಲೆ ರೆಡ್ ಚಿಲ್ಲಿ ಸಾಸ್ ಸ್ವಲ್ಪ ಇದು ಇದ್ದರೆ ಹಾಕ್ಕೋಬೋದು ನೀವು, ನಡೀತೈತೆ. ಸೋಯಾ ಜ್ಯೂಸ್ ಕೂಡ ಹಾಕ್ಕೋಬೋದು. ಚಾಟ್ ಮಸಾಲ ಹಾಕಿನಲ್ಲ ನಾನು, ಸೊ ಹಂಗಾಗಿ ಹಾಕಿಲ್ಲ. ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಅರ್ಧ ಸ್ಪೂನಷ್ಟು, ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊರಿ. ಇದನ್ನ ಲೋ ಫ್ಲೇಮ್ ಇಟ್ಕೋರಿ, ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, ಅಂದ್ರೆ ಪೂರ್ತಿ ವಿಡಿಯೋ ನೋಡಿರಿ ಮತ್ತು ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಯಾಕಂದ್ರೆ ನಾನು ಯಾವುದೇ ನೋಟಿಫಿಕೇಷನ್ ಹಾಕಿದ್ರು ನಿಮ್ಗೆ ವಿಡಿಯೋ ಬರುತ್ತೆ. ಇದು ಸೇಮ್ ಟೇಸ್ಟ್ ಬರಬೇಕಾದ್ರೆ ಎಲ್ಲ ಒಂದೇ ಸಲ ಹಾಕಬಾರ್ದ್ರಿ. ನಾ ಹೆಂಗೆ ತೋರ್ಸಿನಲ್ಲ ಒಂದೊಂದಾಗಿ ಹಾಕ್ಕೊಂತ ಹೋಗ್ಬೇಕು. ಇನ್ನೂ ಇಂಗ್ರೀಡಿಯೆಂಟ್ಸ್ ಅದಾವೆ, ಅದನ್ನ ಹಾಕ್ತೀನಿ ನಾನು. ಆಮೇಲೆ ಅದಕ್ಕೆ ಪೂರ್ತಿ ವಿಡಿಯೋ ನೋಡಿರಿ ನೀವು. ಓಕೆ, ಈಗ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತಿ. ಲಾ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಬೇಕ್ರಿ. ಫಸ್ಟಿಗೆ ಹಾಕಿಬಿಟ್ರೆ ಅದೆಲ್ಲ ಒಂಥರ ಬಾಡ್ದಂಗೆ ಆಗ್ಬಿಡ್ತೈತಿ, ನೋಡೋಕ್ಕೂ ಚೆನ್ನಾಗಿರಲ್ಲ, ತಿನ್ನೋಕ್ಕೂ ಕೂಡ ಟೇಸ್ಟ್ ಬರೋದಿಲ್ಲ. ಸೊ ಅದಕ್ಕೆ ಅದನ್ನ ಫೈನಲಾಗಿ ಹಾಕ್ಕೋಬೇಕು. ಇನ್ನೊಂದು ಸ್ವಲ್ಪ ಅಂದ್ರೆ ನಿಮ್ಗೆ ಚಾಟ್ ಮಸಾಲ ಒಳಗೂ ಹುಳಿ ಇರ್ತೈತಿ, ಆದರೂ ಕೂಡ ಇನ್ನೊಂದು ಸ್ವಲ್ಪ ಹುಳಿ ಬೇಕೇ ಬೇಕು ಇದಕ್ಕೆ. ಅಲ್ಲಿ ಹೊರಗೆಲ್ಲ ತಿಂತಿರಲ್ಲ ನೀವು, ಹುಳಿ ಹಾಕೇ ಕೊಡ್ತಾರವರು.
ಲಿಂಬೆ ಹಣ್ಣು ಇರ್ತೈತಲ್ಲ, ಒಂದು ಅರ್ಧ ಲಿಂಬೆ ಹಣ್ಣು ಇದಕ್ಕೆ ಹುಳಿ ಹಿಂಡ್ಕೊಳಕತ್ತೀನಿ ರೀ ನಾನು. ಒಂದು ಅಂದ್ರೆ ಒಂದು ಅರ್ಧ ಟೀ ಸ್ಪೂನಷ್ಟು ನೀವು ಹಾಕ್ಕೊಂಡ್ರೆ ಸಾಕು ಹುಳಿ. ಕಡಿಮೆ ಅಂತ ಅನಿಸಿದ್ರು ನೀವು ಬೇಕಾದ್ರೆ ಆಮೇಲೆ ಸರ್ವ್ ಮಾಡಿದಾಗ ಹಿಂಡ್ಕೊಂಡು ತಿನ್ಬೋದು. ನೋಡಿರಿ, ರೋಡ್ ಸ್ಟೈಲ್ ರೋಡ ಸೈಡೆಲ್ಲ ಸಿಗ್ತದಲ್ಲ, ಅದು ಮಸಾಲ ಕಾರ್ನ್ ರೆಡಿ ಆಗೈತಿ. ಈಗ ಒಂದು ಪ್ಲೇಟಿಗೆ ಹಾಕಿದ್ದು ಬೌಲಿಗೆ ಅಥವಾ ಬಟ್ಲಕ್ಕೆ ಯಾವುದಕ್ಕಾದರೂ ಹಾಕ್ಬೋದು ನೀವು. ಇದನ್ನೇ ಒಂದು ಎರಡು ನಿಮಿಷ ಇದೇ ಸ್ಟೀಮಲ್ಲೇ ಬೇಯಿಸ್ಬೇಕು. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಇಟ್ಕೋರಿ. ಟೇಸ್ಟ್ ನೋಡಿರಿ, ಎಲ್ಲ ಕರೆಕ್ಟ್ ಆಗಿತ್ತು ಅಂತಂದ್ರೆ ಓಕೆ. ಮತ್ತು ಮ್ಯಾಲೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಂಬಿಟ್ಟು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನಾನು. ಫ್ರೆಂಡ್ಸ್, ನೀವು ಈ ಟೈಪ ಒಂದು ಮಸಾಲ ಕಾರ್ನ ಮನ್ಯಾಗ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಆಮೇಲೆ ಕಾಮೆಂಟ್ ಮಾಡಿರಿ. Thank you for watching. ನಿಮ್ಮ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸಾತೈತಿ. ನೀವು ಒಂದು ಸಲ ಟ್ರೈ ಮಾಡಿರಿ. Thank you for watching.